ಸಂಸದ ಶ್ರೇಯಸ್ ಪಟೇಲ್ ರವರು ಪಾರದರ್ಶಕವಾಗಿ ರೈತರಿಗೆ ನ್ಯಾಯ ಒದಗಿಸುವಂತೆ ಮಂಡಳಿಗೆ ಸೂಚಿಸಿದ್ದೇನೆ. ಹಲವಾರು ರೈತ ಸಂಘದ ಮುಖಂಡರು ಹಲವು ಸಮಸ್ಯೆಗಳನ್ನು ನನಗೆ ತಿಳಿಸಿದ್ದಾರೆ. ಅದನ್ನು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ. ಹಾಗೂ ತಂಬಾಕು ಮಂಡಳಿಗೆ ಸರಿಯಾದ ರಸ್ತೆ ಇರಲಿಲ್ಲ. ಈಗ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹಣ ಬಿಡುಗಡೆ ಮಾಡಿ ರಸ್ತೆ ಕಾರ್ಯ ಆರಂಭಗೊಂಡಿದೆ ಎಂದು ತಿಳಿಸಿದರು.
ಕೆಜಿಗೆ ತಂಬಾಕು ಇವತ್ತು ಬೇಲ್ಗಳು ಹರಾಜಾಗಿದ್ದು, ಪಾರದರ್ಶಕವಾಗಿ ಮಾಡಿ ಅಂತ ಇಲ್ಲಿನ ಇರುವಂತಹ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದೀನಿ, ಸೂಚನೆಯನ್ನ ಕೊಟ್ಟಿದ್ದೀನಿ. ಸುಮಾರು ನ್ಯೂನತೆಗಳನ್ನ ರೈತ ಸಂಘದವರು ಗಮನಕ್ಕೆ ತಂದಿದ್ರು. ಅದನ್ನೆಲ್ಲ ಇವತ್ತು ಸವಿರವಾಗಿ ಇಲ್ಲಿ ಇರುವಂತಹ ಅಧಿಕಾರಿಗಳಿಗೆ ಗಮನ ಹರಿಸಿದ್ದೀನಿ. ತುರ್ತಾಗಿ ಕ್ರಮ ತಗೊಳ್ಳೋಕ್ಕೂ ಸಹ ಹೇಳಿದ್ದೀನಿ. ನಮ್ಮೆಲ್ಲರ ಧ್ಯೇಯ ಒಂದೇ, ತಂಬಾಕು ಬೆಳೆಗಾರರ ಅಭಿವೃದ್ಧಿಗೆ, ಶ್ರೇಯೋಭಿವೃದ್ಧಿಗೆ, ಅವರ ಪರಿಶ್ರಮಕ್ಕೆ ತಕ್ಕ ಬೆಲೆ ತರುವಂತಹ ಕೆಲಸವನ್ನ ನಾವು ಜನಪ್ರತಿನಿಧಿಗಳಾಗಿ ಮಾಡುವಂತ ಕೆಲಸವನ್ನ ಮಾಡಿದ್ದೀವಿ. ಇವತ್ತು ಈ ಒಂದು ಬೇಲ್ ಹರಾಜಿನ ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ಗ್ಯಾರಂಟಿ ಸಮಿತಿಯ ನಮ್ಮ ನಾಯಕರಾದಂತಹ ಶ್ರೀಧರ್ ಗೌಡ್ರು ಅವರಿದ್ದಾರೆ, ನಮ್ಮ ತೇಕಿಲ್ ಸರ್ ಇದ್ದಾರೆ, ಹಾಗೂ ಇಲ್ಲೆಲ್ಲ ನಮ್ಮ ರೈತ ಬಾಂಧವರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ರೈತ ಬಾಂಧವರು ಮತ್ತೆ ತಂಬಾಕು ಬೆಳೆಗಾರರು ಅತಿ ಮುಖ್ಯವಾಗಿ ಇವತ್ತು ಇಲ್ಲಿ ಪಾಲ್ಗೊಂಡಿದ್ದಾರೆ. ನಾನಂತೂ ಸಂಸದನಾದ ಮೊದಲನೇ ದಿನದಲ್ಲೂ ಸಹ ನಮ್ಮ ಏನು ಕಾಮರ್ಸ್ ಸಚಿವರಾದಂತಹ, ವಾಣಿಜ್ಯ ಸಚಿವರಾದಂತಹ ಪಿಯೂಷ್ ಗೋಯಲ್ ಅವರನ್ನ ಭೇಟಿ ಮಾಡಿ ತಂಬಾಕು ಬೆಳೆಗಾರರು ಅನುಭವಿಸಿರುವಂತಹ ಸಮಸ್ಯೆಗಳನ್ನ ಗಮನಕ್ಕೆ ತಂದಿದೆ. ಹಾಗಾಗಿ ಹಂತ ಹಂತವಾಗಿ ಅವರು ಸಹ ಪುರಸ್ಕರಿಸಿ ಮನವಿಯನ್ನ ಮಾಡಿ ಅವರು ಸಹ ಒಂದು ಪುರಸ್ಕರಿಸಿ ನಮಗೆ ಸಹಾಯನ ಮಾಡಿದ್ದಾರೆ. ಅವರು ಸಹ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಜೊತೆಗೆ ನಮ್ಮ ಸ್ಥಳೀಯ ನಾಯಕರಂತಹ ಶ್ರೀಧರ್ ಗೌಡರು ಸಹ ನಮಗೆ ಕಳೆದ ವಾರ ಬಂದಾಗ ಹೇಳಿದ್ರು, ಇಲ್ಲಿ ರಸ್ತೆ, ತಂಬಾಕು ಮಂಡಿಯ ರಸ್ತೆ ಸಮಸ್ಯೆ ಆಗಿದೆ ಅಂತ. ಆಮೇಲೆ ಅಲ್ಲಿ ಸಹ ಸಮಿತಿಲಿ ಸಹ ಚರ್ಚೆ ಆಗಿತ್ತು, ಇಲ್ಲಿ ರಸ್ತೆ ಸಮಸ್ಯೆ ಇದೆ ಅಂತ. ಹಾಗಾಗಿ ನನ್ನ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ಸುಮಾರು 25 ಲಕ್ಷನ ನಾವು ಬಿಡುಗಡೆ ಮಾಡಿದ್ವಿ. ಈಗಾಗಲೇ ಕೆಲಸ ಸಹ ಕಾಮಗಾರಿ ಚಾಲ್ತಿಯಲ್ಲಿದೆ. ಅದು ಸಹ ಇನ್ನೇನು ಕೆಲವೊಂದು 10-12 ದಿನದಲ್ಲಿ ಕೆಲಸ ಸಹ ಮುಗಿಯುತ್ತದೆ. ನಮ್ಮೆಲ್ಲರ ಒಂದೇ ಧ್ಯೇಯ, ಯಾಕಂದ್ರೆ ದಿನೇ ದಿನೇ ತಂಬಾಕು ಬೆಳೆಗಾರರು ಕ್ಷೀಣಿಸ್ತಿದ್ದಾರೆ. ಆದ್ರೆ ಅವರ ಅಭಿವೃದ್ಧಿ ಮತ್ತೆ ಅವರ ಯೋಗಕ್ಷೇಮ ನೋಡುವಂತ ಜವಾಬ್ದಾರಿ ನಮ್ದಾಗಿರ್ತದೆ. ಯಾಕಂದ್ರೆ ತಂಬಾಕು ಬೆಳೆ ಬೆಳೆಯೋದು ಎಷ್ಟು ಕಷ್ಟ ಅನ್ನೋದು ಬೆಳೆದವ್ರಿಗೆ ಗೊತ್ತು, ಅದು ನೋಡಿರೋರ್ಗೆ ಗೊತ್ತು. ಹಾಗಾಗಿ ನಮ್ಮ ತಾತ ಸಾಲಿಗ್ರಾಮದವ್ರು ಇದ್ದಾಗಲಿಂದ ಅವರು ಸಹ ಅವರು ಅನುಭವಿಸಿರುವಂತಹ ಕಷ್ಟನ ನೋಡಿದೀನಿ ತಂಬಾಕು ಬೆಳೆಗಾರರ ಇದನ್ನ ಚಿಕ್ಕದ್ರಿಂದ. ಹಾಗಾಗಿ ನನ್ಗೊಂದೇನೋ ಒಂದು ಗೌರವ, ಒಂದು ಪ್ರೀತಿ ತಂಬಾಕು ಬೆಳೆಗಾರರಂದ್ರೆ. ಹಾಗಾಗಿ ಇವತ್ತು ನಾವು ಎಲ್ಲ ಸೇರಿ ಇವತ್ತು ಹರಾಜು ಪ್ರಕ್ರಿಯೆ ಮಾಡಿದ್ವಿ. ಉತ್ತಮವಾದಂತಹ ಬೆಲೆ ಇದೆ, ಇದು ಈ ಬೆಲೆಕ್ಕಿಂತ ಒಳಗೆ ಬರಬಾರ್ದು ಅನ್ನೋದು ಸಹ ಸೂಚನೆ ಕೊಟ್ಟಿದ್ದೀನಿ. ಜೊತೆಗೆ ಹತ್ತು ಹಲವಾರು ಸಮಸ್ಯೆಗಳು ಹೇಳಿದ್ರು, ಮೂಲಭೂತ ಸೌಕರ್ಯ ಸಮಸ್ಯೆ ಮತ್ತು ದಲ್ಲಾಳಿಗಳ ಬಗ್ಗೆ ಎಲ್ಲದನ್ನೂ ಬಿಗಿ ಕ್ರಮವಾಗಿ ರೈತರಿಗೆ ಅವರು ಕೊಡುವ ಪರಿಶ್ರಮ ಪಟ್ಟಿರುವುದಕ್ಕೆ ಬೆಲೆ ತರುವಂತ ಕೆಲಸವನ್ನ ನಾವು ಮಾಡ್ತೀವಿ. ಯಾವುದೇ ರೀತಿಯ ಮೋಸ ಆಗದೆ ಇರೋದಕ್ಕೆ ನಾವು ಜವಾಬ್ದಾರ.